ಕೀಲುಗಳ ನೋವಿನಿಂದ ಬಳಲ್ತಿದ್ದೀರಾ ಯಾವುದಾದರೂ ಕಾಯಿಲೆಗೆ ಆಪರೇಷನ್ ಮಾಡಿಸಲು ಪರದಾಡ್ತಿದ್ದೀರಾ ಡೋಂಟ್ ವರಿ ಲೋಕಾಪುರದ ಸಾಯಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬನ್ನಿ ಎಲುಬು ಕೀಲು ಇನ್ಫೆಕ್ಷನ್ ಮೊಣಕಾಲು ನೋವು ಕತ್ತು ನೋವು ಬೆನ್ನು ನೋವು ನರ ನೋವು ಓಜೋನ್ ಥೆರಪಿ ಫಿಸಿಯೋಥೆರಪಿ ಎಲುಬು ಮುರಿತ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಗಳ ಪಾಲಿಗೆ ವರದಾನವಾಗಿದೆ ಅಪೆಂಡಿಕ್ಸ್ ಕಿಡ್ನಿ ಸ್ಟೋನ್ ಮೂಲವ್ಯಾಧಿ ಹೊಟ್ಟೆ ತಲೆನೋವು ಥೈರಾಯ್ಡ್ ಲಿವರ್ ಸಮಸ್ಯೆ ಕರುಳು ಹಾರ್ನಿಯಾ ಗರ್ಭಕೋಶ ರಕ್ತನಾಳ ಡಯಾಬಿಟಿಸ್ ಪಿತ್ತಕೋಶ ಸ್ತನರೋಗ ಗ್ಯಾಂಗ್ರೀನ್ ಸೇರಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿದೆ ಉತ್ತಮ ಚಿಕಿತ್ಸೆ ಆಧುನಿಕ ಚಿಕಿತ್ಸಾ ಸಲಕರಣೆಗಳು ಸುಸಜ್ಜಿತ ಬೆಡ್ಗಳು ವಿಶಾಲವಾದ ಆಸ್ಪತ್ರೆ ಆವರಣದ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವ ತಾಣವೇ ಸಾಯಿ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ಸ್ಥಳ ಶ್ರೀನಿವಾಸ ಕಲ್ಯಾಣ ಮಂಟಪ ರೋಡ್ ಬಸ್ ಸ್ಟ್ಯಾಂಡ್ ಹತ್ತಿರ ಲೋಕಾಪುರ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಪ್ರೆಸ್ ಮಾಡಿ